ಭಯೋತ್ಪಾದಕರ ಬಗ್ಗೆ ಮಾತಾಡ್ತೀರಿ ಪ್ರಧಾನ ಮಂತ್ರಿಗಳು ಅದರ ಬಗ್ಗೆ ಚಿಂತೆ ಇಲ್ಲಾರ ಬಿಹಾರದ ಚುನಾವಣೆ ಒಳಗ ಭಾಷ ಹೋಗಿದ್ದೀರಿ ಪುಲ್ವಾಮಾ ದಾಳಿ ಆಯ್ತು ಏನು ಸೈನಿಕರು ಬಾಂಬ್ ಬಾಂಬ್ಲಾಸ್ಟಿಂಗ್ ಸತ್ರು ನಲವತ್ತು ಟನ್ನು ಬಂತಲ್ಲ ಬಾಂಬು ಅದು ಎಲ್ಲಿಂದ ಬಂತು ಅನ್ನೋದು ಇವತ್ತಿನವರೆಗೂ ತನಿಖೆ ಮಾಡಿಲ್ಲ ನೀವು ದೇಶಭಕ್ತಿ ಬಗ್ಗೆ ಮಾತಾಡ್ತೀರಾ ಒಂದ್ಸತಿ ನೆನಪ್ರಿ ನಿಮಗೆ ಮೋದಿ ಅವ್ರ ಎಂದು ಪಾಕಿಸ್ತಾನ ಆದ್ರೆ ಪ್ರಧಾನಮಂತ್ರಿ ಆದ್ಮೇನೆ ನಿಮ್ಗೆ ಬಿರಿಯಾನಿ ತಿನ್ನೋ ಆಸೆ ಆಗಿತ್ತು ನೇರವಾಗಿ ಪಾಕಿಸ್ತಾನಕ್ಕೆ ಹೋದ್ರಿ ನೀವು ಜನ ಆಕ್ರೋಶ ಯಾತ್ರೆಯನ್ನ ಕರ್ನಾಟಕದ ಮಾಡಕ್ಕಿಂತ ದೆಹಲಿ ಒಳಗೋಗಿ ಮೋದಿ ಅವರ ಮುಂದೆ ಅಮಿತ್ ಶಾ ಮನೆ ಮುಂದೆ ಮಾಡಿದ್ರೆ ಅವರಾದ್ರೂ ಎಚ್ಚರಾಗಿ ಪೆಟ್ರೋಲ್ ಡೀಸೆಲ್ ಬೆಲೆ ಆದ್ರೂ ಇಳಿಸ್ತಾರೆ ಅದಾನೆ ಅಂಬಾನಿ ಕೊಡಬೇಕು ಅವರು ನೆಮ್ಮದಿಂದ ಇರಬೇಕು ಬಡವರು ಅವರ ಗುಲಾಮಗಿರಿ ಕೆಲಸವನ್ನ ಮಾಡಬೇಕು ಜನರು ಕಷ್ಟದಾಗಿದ್ದಾರೆ ಅದ್ರ ಬಗ್ಗೆ ಮಾತಾಡಾಗಲ್ಲ ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಎ ಸಿ ಸಿ ಅಧ್ಯಕ್ಷರು ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ರಾಜ್ಯದೊಳಗೆ ಐದು ಪ್ರಮಾಣ ಮಾಡಿದ್ರು ಗ್ಯಾರಂಟಿಗಳ ಬಗ್ಗೆ ಟೀಕೆಯನ್ನು ಮಾಡುವಂತ ಕೆಲಸವನ್ನು ಮಾಡ್ತಾರೆ ಬಿಜೆಪಿಯ ಮಿತ್ರರಿಗೆ ಬಡವರಿಗೆ ಎಸ್ ಯೋಜನೆಗಳನ್ನು ಕೊಡಬಾರ್ದು ಇವ್ರಿಗೇನಿದ್ರು ಏನಿದ್ರು ಯೋಜನೆ ಆದಾನಿ ಅಂಬಾನಿಗೆ ಕೊಟ್ಟರೆ ಮಾತ್ರ ಬಹಳ ಖುಷಿಯನ್ನ ಪಡುವಂತ ಕೆಲಸವನ್ನು ಮಾಡ್ತಾರೆ ನೀವು ನೋಡಿ ಒಂದೇ ಒಂದು ಯೋಜನೆ ಹೇಳಿ ಹನ್ನೆರಡು ವರ್ಷ ಈ ದೇಶದೊಳಗೆ ಅಧಿಕಾರ ಮಾಡ್ತಾ ಇದೆ ಮೋದಿ ಅವರು ರೈತರಿಗೆ ಒಂದು ಯಾವ್ದಾದ್ರು ನೀರಾವರಿ ಯೋಜನೆ ಮಾಡಿದಾರ ಈ ದೇಶದೊಳಗೆ ಯಾರಿಗಾದರೂ ಕಾರ್ಮಿಕರಿಗೆ ಒಂದು ಯೋಜನೆಯನ್ನು ಕೊಟ್ಟಿದ್ದಾರೆ ಈ ದೇಶದೊಳಗೆ ಸಾಮಾನ್ಯರಿಗೆ ಮಹಿಳೆಯರಿಗೆ ಏನಾದ್ರೂ ಯೋಜನೆ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಅವರಿಗೆ ಆದಾನಿ ಅಂಬಾನಿ ಕೊಡಬೇಕು ಅವರು ನೆಮ್ಮದಿಯಿಂದ ಇರಬೇಕು ಬಡವರು ಅವರ ಗುಲಾಮಿಗಿರಿ ಕೆಲಸವನ್ನು ಮಾಡಬೇಕು ಅದಕ್ಕೆ ಬಂಧುಗಳೇ ಇವತ್ತು ನಾವೆಲ್ಲರೂ ಎಚ್ಚರ ಆಗಬೇಕಾಗಿದೆ ಬೆಲೆ ಏರಿಕೆ ಗಗನಕ್ಕೇರಿದೆ ಪೆಟ್ರೋಲ್ ಡೀಸೆಲ್ ಬಗ್ಗೆ ಗಗನಕ್ಕೆ ಏರಿದೆ ಅದ್ರ ಬಗ್ಗೆ ಮಾತಾಡಂಗಿಲ್ಲ ಸಾಮಾನ್ಯ ವಸ್ತು ಬೆಲೆ ಏರಿಕೆ ಆಗಬೇಕಾದ್ರೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿದ್ರೆ ಮಾತ್ರ ಸಾಧ್ಯ ಆದ್ರೆ ಇವರು ಕಾಂಗ್ರೆಸ್ ಆಕ್ರೋಶ ಯಾತ್ರೆ ಅಂತ ಹೊಂಟಿದ್ದಾರೆ ಯಾರು ವಿಜೇಂದ್ರ ಆರ್ ಅಶೋಕ್ ಅವರು ನಾನು ಹೇಳ್ತೀನಿ ಬಂಧುಗಳೇ ವಿಜೇಂದ್ರ ವಿಜೇಂದ್ರೆ ಆರೋಶಕವರೇ ನೀವು ಹುಬ್ಬಳ್ಳಿ ಒಳಗ ಆಕ್ರೋಶ ಯಾತ್ರೆ ಬೇಕಾಗಿಲ್ಲ ನೀವು ಆಕ್ರೋಶ ಯಾತ್ರೆ ದೆಹಲಿ ಒಳಗ ಮೋದಿ ಅವರ ಮನೆ ಮುಂದೆ ಆಕ್ರೋಶ ಮಾಡಿದ್ರೆ ಅವ್ರಿಗೆ ಅನುವಾಗ ಜನರು ಆಕ್ರೋಶ ಆಗಿದ್ದಾರೆ ಈ ದೇಶದೊಳಗ ನಮ್ಮ ಮಾತನ್ನ ಎಂದಾದ್ರೂ ಹೋಗಿದ್ದೀರಾ ಮೋದಿ ಅವರ ಕೇಳಿದ್ದೀರಾ ಆ ತಾಕತ್ತು ನಿಮ್ಗೆ ದಮ್ಮು ಇಲ್ಲ ಜನ ಆಕ್ರೋಶ ಅಂತ ಇವರಿಗೆ ಈಜೇ ರಾಜ್ಯದೊಳಗ ಇವತ್ತು ತಂದು ಇಟ್ಟಿದ್ದಾರೆ ಆದ್ರೂ ನಿಮಗೆ ಅರಿವಿಲ್ಲ ನಾನು ಇವತ್ತು ಕೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ನೀವು ಜನ ಆಕ್ರೋಶ ಯಾತ್ರೆಯನ್ನ ಕರ್ನಾಟಕದ ಮಾಡಕ್ಕಿಂತ ಹೋಗಿ ಮೋದಿ ಅವರ ಮನೆ ಮುಂದೆ ಅಮಿತ್ ಶಾ ಅವ್ರ ಮನೆ ಮುಂದೆ ಮಾಡಿದ್ರೆ ಅವ್ರಾದ್ರೂ ಎಚ್ಚರಾಗಿ ಪೆಟ್ರೋಲ್ ಡೀಸೆಲ್ ಬೆಲೆ ಆದ್ರೂ ಇಳಿಸ್ತಾರೆ ಆದ್ರೆ ನೀವು ಇಲ್ಲಿ ಜನ ಆಕ್ರೋಶ ಮಾಡಿದರೆ ಕರ್ನಾಟಕದ ಜನತೆ ಬಹಳ ಬುದ್ಧಿವಂತರಿದ್ದಾರೆ ಇದೇ ಮೋದಿ ಅವರು ಇದೇ ಅಮಿತ್ ಶಾ ಅವರು ಚುನಾವಣೆ ಟೈಮ್ ದೊಳಗ ಕನಿಷ್ಠ ಅರವತ್ತೆಂಟರಿಂದ ಎಪ್ಪತ್ ಸತಿ ಬಂದ್ರು ಕಾಂಗ್ರೆಸ್ಗೆ ಒಂದು ನೂರ ಮೂವತ್ತಾರು ಸೀಟ್ಗಳನ್ನು ಕೊಳಿಸುವಂತ ಕೆಲಸವನ್ನ ಈ ರಾಜ್ಯದ ಜನತೆ ಮಾಡಿದೆ ಅನ್ನೋದನ್ನ ನೆನಪಿಟ್ಕೋಬೇಕು ನೀವು ನೀವೊಂದ್ಸತಿ ವಿಚಾರ ಮಾಡಿ ಇವರು ಇವರೊಬ್ಬರೇ ದೇಶ ಬರ್ತರು ಈ ದೇಶದೊಳಗ ಇವ್ರ ಅಷ್ಟೇ ಇವರಿದ್ರೆ ಮಾತ್ರ ದೇಶ ಉಳಿದ ಇದೆ ಅನ್ನೋದು ಸ್ವಾಮಿ ಮೋದಿ ಅವರೇ ಇವತ್ತು ಅಧಿಕಾರಕ್ಕೆ ಬಂದು ನೀವು ಹನ್ನೆರಡು ವರ್ಷ ಆಯ್ತು ಈ ದೇಶದೊಳಗ ಬಲೋ ಭಾರತ್ ಕಾಂಗ್ರೆಸ್ ಪಕ್ಷದವರು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ರು ಕಾಂಗ್ರೆಸ್ ಪಕ್ಷದವರು ಈ ತಂದಿದ್ದು ಡ್ಯಾಮ್ ಅನ್ನ ಕಟ್ಟಿದ್ದು ರೈಲ್ವೆ ಸ್ಟೇಷನ್ ಮಾಡಿದ್ದು ವಿಮಾನ ನಿಲ್ದಾಣವನ್ನ ಮಾಡಿದ್ದು ಕಾಂಗ್ರೆಸ್ ಪಕ್ಷದವರು ಬಿಜೆಪಿ ಕೊಡುಗೆ ಈ ದೇಶಕ್ಕೆ ಯಾವುದು ಇಲ್ಲ ನೋಡಿ ಅವ್ರು ಮಾತಾಡ್ತಾರೆ ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಒಂದೇ ಒಂದು ಮಾತನ್ನ ಹೇಳಿದರು ಏನಂತ ಯುದ್ಧ ಅವಶ್ಯಕತೆ ಇಲ್ಲ ಅಂತಂದ್ರು ಭದ್ರತೆ ಮಾಡಿ ಅಂತಂದ್ರು ಮೊದಲು ನಮ್ಮ ದೇಶ ಭದ್ರತೆ ಮಾಡಿ ಯುದ್ಧದ ಅವಶ್ಯಕತೆ ಇಲ್ಲಂದ್ರೆ ಆರ್ ಅಶೋಕ್ ಅವರು ವಿಜಯೇಂದ್ರು ಹೇಳಿದ್ರು ಪಾಕಿಸ್ತಾನ್ ಪರವಾಗಿದ್ದಾರೆ ಸಿದ್ದರಾಮಯ್ಯನವರು ಅಂತ ನಾನು ಕೇಳ್ತೀನಿ ಸ್ವಾಮಿ ನಿಮಗೆ ಯುದ್ಧದ ಬಗ್ಗೆ ದೇಶದ ಬಗ್ಗೆ ದೇಶದ ಬಗ್ಗೆ ಭಕ್ತಿ ಬಗ್ಗೆ ನಿಮ್ಮನ್ನ ಕೇಳಿ ಪಡೆಯುವಂತ ಅವಶ್ಯಕತೆ ಕಾಂಗ್ರೆಸ್ ಅವ್ರಿಗಿಲ್ಲ ಇಲ್ಲ ನಾವು ಈ ದೇಶದೊಳಗ ಸ್ವತಂತ್ರವನ್ನು ತಂದು ಕೊಟ್ಟವರು ಈ ದೇಶಕ್ಕೆ ಯುದ್ಧ ಮಾಡಿ ತೋರಿಸಿದ್ದೀವಿ ನಿಮ್ಮಿಚರ ಬಿರ್ಯಾನಿ ತಿನ್ನಕ್ ಪಾಕಿಸ್ತಾನಕ್ಕೆ ಹೋಗಿಲ್ಲ ನಾವು ಒಂದ್ಸತಿ ಮಾಡ್ಕೊಳ್ರಿ ನಿಮಗೆ ಮೋದಿ ಅವ್ರನ್ನ ಎಂದು ಪಾಕಿಸ್ತಾನ ಕರೆದಿಲ್ಲ ಆದ್ರೆ ಪ್ರಧಾನಮಂತ್ರಿ ಆದ್ಮೇನೆ ನಿಮಗೆ ಬಿರ್ಯಾನಿ ತಿನ್ನೋ ಆಸೆ ಆಗಿತ್ತು ನೇರವಾಗಿ ಪಾಕಿಸ್ತಾನಕ್ಕೆ ಹೋದ್ರಿ ಮೊನ್ನೆ ಅಮಾಯಕರು ಇಪ್ಪತ್ತಾರು ಜನ ಸತ್ತಿದ್ದಾರೆ ವಿರೋಧ ಪಕ್ಷದ ಎಲ್ಲ ನಾಯಕರನ್ನ ಸಭೆ ಕರೆದಿದ್ದೀರಿ ಇಪ್ಪತ್ತಾರು ಜನ ಸತ್ತಿದ್ದರ ಬಗ್ಗೆ ನಿಮಗೆ ಚಿಂತನೆ ಇಲ್ಲ ಭಯೋತ್ಪಾದಕ ಗುಂಡು ಹಾಕಿ ಸಾಯ ಮಾಡಿದ್ದಾರೆ ಇಲ್ಲಿ ಒಂದು ಕಡೆ ಭಯೋತ್ಪಾದಕರ ಬಗ್ಗೆ ಮಾತಾಡ್ತಿರಿ ಪ್ರಧಾನಮಂತ್ರಿಗಳು ಅದರ ಬಗ್ಗೆ ಚಿಂತೆ ಇಲ್ಲಾರ ಬಿಹಾರದ ಚುನಾವಣೆ ಒಳಗೆ ಭಾಷ ಮಾಡಿರಿ ನಾಚಿಕಾಗಲ್ಲ ನಿಮಗೆ ನಾವು ಇದನ್ನು ಕ್ವಶನ್ ಮಾಡಿದ್ರೆ ನಾವು ಇದನ್ನು ಪ್ರಶ್ನೆ ಮಾಡಿದ್ರೆ ನೀವು ಹೇಳೋದು ಏನಂತ ಇವರು ದೇಶದ ಭಕ್ತಿ ಇಲ್ಲ ಪಾಕಿಸ್ತಾನ ಪರ ಸ್ವಾಮಿ ಪಾಕಿಸ್ತಾನದ ವಿರುದ್ಧ ವಿದ್ಧವನ್ನ ಮಾಡಿ ಗೆದ್ದಂತವ್ರ ನಾವು ನಿಮ್ಮ ವಿಚಾರ ಸುಮ್ಮ ಮಾತನ್ನ ಮಾತಾಡಂಗಿಲ್ಲ ಬೇರೆ ಉದ್ರಿ ಮಾತು ಮಾತಾಡಂಗಿಲ್ಲ ಪಾಕಿಸ್ತಾನಿಗೆ ತಕ್ಕ ಪಾಠ ಕಲಿಸ್ತಂತ ಇಂದಿರಾ ಗಾಂಧಿ ಅವರು ನಮ್ಮ ಪಕ್ಷದವರು ನೀವು ನೆನಪು ನೆನಪಡ್ಕೊಳ್ಳಿ ನಾಲ್ಕು ದಿವಸ ಆಯ್ತು ಪತ್ರಿಕೆಯೊಳಗ ಪೇಪರ್ದೊಳಗ ಪುಲ್ವಾಮಾ ಮಾತಾಡ್ತಾ ಇದ್ದೀರಿ ಹಿಂದೆ ಚುನಾವಣೆ ಬಂತಂದ್ರೆ ಇಂಥ ಎಲ್ಲ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತವೆ ದೇಶದೊಳಗೆ ನೀವು ನೋಡಿ ಪುಲ್ವಾಮಾ ದಾಳಿ ಆಯ್ತು ಏನು ಸೈನಿಕರು ಬಾಂಬ್ ಬ್ಲಾಸ್ಟಿಂಗ್ ಸತ್ರು ನಲವತ್ತು ಟನ್ನು ಬಂತಲ್ಲ ಬಾಂಬು ಅದು ಎಲ್ಲಿಂದ ಬಂತು ಅನ್ನೋದು ಇವತ್ತಿನವರೆಗೂ ತನಿಖೆ ಮಾಡಿಲ್ಲ ನೀವು ದೇಶಭಕ್ತಿ ಬಗ್ಗೆ ಮಾತಾಡ್ತೀರಾ ಅದಕ್ಕೆ ಬಂಧುಗಳೇ ಇವತ್ತು ನೀವು ಎಚ್ಚರ ಜನರು ಎಚ್ಚರ ಜನರ ನಾವು ಎಚ್ಚರ ಮಾಡಬೇಕಾಗಿದೆ ಕಾಂಗ್ರೆಸ್ ಪಕ್ಷ ಪ್ರತಿ ಒಂದು ವಿಚಾರದೊಳಗೆ ನಾವು ಜನರನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡಬೇಕಾಗಿದೆ ಬೆಲೆ ಏರಿಕೆ ವಿರುದ್ಧ ಮತ್ತು ಸಂವಿಧಾನ ರಕ್ಷಿಸುವಂತ ಕೆಲಸವನ್ನ ಮಾಡಬೇಕಾಗಿದೆ ಅದಕ್ಕೆ ಇವತ್ತ ಈ ಪ್ರತಿಭಟನೆಯನ್ನ ಇಟ್ಕೊಂಡಿದ್ದೀವಿ ಅದಕ್ಕೆ ಬಂಧುಗಳೇ ಇವತ್ತ ನಾನು ಒಂದು ವಿಚಾರವನ್ನ ಪ್ರಸ್ತಾಪವನ್ನು ಮಾಡ್ತೀನಿ ಸಂವಿಧಾನ ರಕ್ಷಣೆ ಆಗ್ಬೇಕಾದ್ರೆ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ನಾವು ಪ್ರತಿಭಟನೆ ಮಾಡಿ ಜನರನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡಲಿಕ್ಕೆ ಇವತ್ತ ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರು ಎಸ್ ಶಿಶಾಧ್ಯ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇದೆ ಅದಕ್ಕೆ ನೀವೆಲ್ಲರೂ ಸೇರಿ ಇನ್ನು ಹೆಚ್ಚು ಜನರು ಎಚ್ಚರಿಸುವಂತ ಕೆಲಸವನ್ನು ನಾವು ನೀವೆಲ್ಲರೂ ಮಾಡ ನನ್ನ ಮಾತನ್ನ ಹೇಳಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೆ ಒಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಧನ್ಯವಾದಗಳು